ಹಿಂದೂಗಳಿಗೆ ಭಾಳ ಪವಿತ್ರವಾದ ನಮಗೆ ಹಬ್ಬ. ಈ ದೇಶಕ್ಕೆ ಸ್ವತಂತ್ರ ಬರುವ ಪೂರ್ವದಲ್ಲಿ ಬಾಲಗಂಗಾಧರ್ ತಿಲಕ್ರವರು ಸ್ವತಂತ್ರ ಪೂರ್ವದಲ್ಲಿ ಈ ಗಣೇಶನನ್ನು ಕೂರ್ಸೋಕೆ ಸಣ್ಣ ಸಣ್ಣ ಕಾರ್ನರ್ ಸಭೆಗಳು ಮಾಡಿ ಅದ್ರ ಮುಖಾಂತರ ದೇಶಕ್ಕೆ ಸ್ವತಂತ್ರ ಬಂತು. ತ್ಯಾಗ ಬಲಿದಾನ ಹೋರಾಟಗಳಿಂದ ಬಂತು ಅನ್ನೋ ನಾವು ಯಾರೂ ಮರೆಯೋಕ್ಕೆ ಸಾಧ್ಯವೇ ಇಲ್ಲ. ಅಂಥ ಒಂದು ಇತಿಹಾಸ ಇರ್ತಕ್ಕಂಥ ಒಂದು ಗಣೇಶನ ಉತ್ಸವಗಳು ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬಂದಂಥ ಕಾಂಗ್ರೆಸ್ನರಿಗೆ ಈ ಗಣೇಶನ ಉತ್ಸವಗಳು ಮತ್ತು ಕೇಸರಿ ಧ್ವಜವನ್ನು ಅವ್ರಿಗೆಲ್ಲ ಒಂದು ಕಡೆ ಅಲರ್ಜಿ. ಯಾಕಂದರೆ ಇಷ್ಟು ವರ್ಷ ವೋಟ್ ಬ್ಯಾಂಕ್ ರಾಜಕಾರಣ ಮಾಡಿಕೊಂಡು ಬಂದಾರೆ. ಬೇರೆ ಬೇರೆ ಧರ್ಮದ ಹಬ್ಬಗಳಿಗೆ ಯಾವುದೇ ಷರತ್ತುಗಳಿಲ್ಲ. ಆದರೆ ನಮ್ಮ ಗಣೇಶನ ಉತ್ಸವವನ್ನು ಮಾಡುವುದಕ್ಕೆ 108 ಷರತ್ತುಗಳನ್ನ ವಿಧಿಸ್ತಾರೆ. ಸಕಲ ವಿಘ್ನಗಳ ನಿವಾರಕ ವಿಘ್ನೇಶ್ವರ ಅಂತ ನಾವೆಲ್ಲ ಕರಿತೀವಿ. ಭಾಳ ಪವಿತ್ರವಾದ ಉತ್ಸವಗಳು ನಮಗೆ ಇವೆಲ್ಲ. ಎಲ್ಲೋ ಒಂದು ಕಡೆ ಹಿಂದೂಗಳ ಭಾವನೆಗಳನ್ನು ಹತ್ತಿಕ್ಕತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಈ ಸರ್ಕಾರ. ನಾವು ಈ ಸರ್ಕಾರಕ್ಕೆ ಸವಾಲಾಗ್ತೀವಿ ಹಿಂದೂಗಳು. ನಿಮಗೆ ತಾಕತ್ತಿದ್ರೆ ಈ ಉತ್ಸವಗಳಲ್ಲಿ DJ ಹಾಕ್ಬಾರ್ದು ಅಂತ ಹೇಳ್ತಾರೆ ಇವರು. ಅದು ಇಷ್ಟೇ ವಾಲ್ಯೂಮ್ ಇಡಬೇಕು, ಸಮಯವನ್ನು ಅರೆ ನೀವೇ ನಿಗದಿ ಮಾಡೋಕ್ಕೆ. ಈ ದೇಶಕ್ಕೆ ಸ್ವತಂತ್ರ ಬಂದದ್ದು ಸಣ್ಣ ಸಣ್ಣ ಸಭೆಗಳು ಮಾಡೋದ್ರ ಮುಖಾಂತರ ಗಣೇಶನ ಉತ್ಸವ ಮಾಡಿ ದೇಶಕ್ಕೆ ಸ್ವತಂತ್ರ ಬಂತು. ಇದು ಪ್ರಜಾತಂತ್ರ, ಪ್ರಜಾಪ್ರಭುತ್ವ. ಇದೇನು ಪೊಲೀಸ್ ಸಾಮ್ರಾಜ್ಯ ಮಾಡ್ಕೊಂಡ್ಬಿಟ್ಟಿದ್ದೀರಾ? ನಾವೆಲ್ಲ ಮುಖಂಡರುಗಳು ಇಲ್ಲಿ ಭಾರತೀಯ ಜನತಾ ಪಾರ್ಟಿ ಅಂತ ಅಲ್ಲ, ನಾವು ಬಂದಿಲ್ಲ. ಒಂದು ಭಾಗ ಭಾರತೀಯ ಜನತಾ ಪಾರ್ಟಿ ಅಂತ ಹೇಳಕ್ಕೆ ಹೆಮ್ಮೆ ಇದೆ ನಮಗೆ ಕಾರ್ಯಕರ್ತ ಅಂತ ಹೇಳಕ್ಕೆ. ಆದರೆ ಹಿಂದುತ್ವ, ನಾವು ಮೊದಲು ಹಿಂದೂಗಳು, ನಮ್ಮ ಭಾವನೆಗಳಿಗೆ ಅಡ್ಡಿಪಡಿಸಿದ್ರೆ ಸಹಿಸಲ್ಲ. ಕರ್ನಾಟಕದಲ್ಲಿ ಈ ಸರ್ಕಾರ ಅಧಿಕಾರಕ್ಕೆ ಬಂದ ನಿರಂತರವಾಗಿ ಹಿಂದೂಗಳ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದಾರೆ. ನಾವು ಕೇಳ್ತೀವಿ, ಬೇರೆ ನಾನು ಯಾವುದೇ ಸಮಾಜದ ಧರ್ಮದ ಹಬ್ಬಗಳನ್ನು ಟೀಕೆ ಮಾಡಲ್ಲ. ಯಾಕೆ ಷರತ್ತಾಕಲ್ಲ? ಕೋಮು ಭಾವನೆಗಳನ್ನು ನೀವೇ ಕೋಮು ಭಾವನೆಗಳು ವಿಷ ಬೀಜ ಬಿತ್ತಾ ಇದ್ರಿ ಪೊಲೀಸು, ಈ ಸರ್ಕಾರ ವಿಷ ಬೀಜ ಬಿತ್ತದೆ ನೀವು. ನಾವು ಕೋಮು ಸಾಮರಸ್ಯದಿಂದ ಹಬ್ಬಗಳನ್ನ ಮಾಡ್ತೀವಿ. ಈ ಗಣೇಶನ ಉತ್ಸವಗಳು ಕೇವಲ ಹಿಂದೂಗಳಷ್ಟೇ ಅಲ್ಲ, ಅಲ್ಪಸಂಖ್ಯಾತರು ಪಾಲ್ಗೊಳ್ಬೋದು ಅವರಲ್ಲಿ ನಂಬಿಕೆ ಇದ್ರೆ. ನಾವು ಇವತ್ತೆಲ್ಲ ಸೇರಿ ತೀರ್ಮಾನ ಮಾಡ್ತಾ ಇದೀವಿ. ಶನಿವಾರ 4 ಗಂಟೆಗೆ davanagere ನಗರದ ಹಳೇ ಪ್ರವಾಸಿ ಮಂದಿರದಲ್ಲಿ ಹಿಂದೂ ಯುವಕರು ಯಾರ್ಯಾರು ಗಣೇಶ ಉತ್ಸವದಲ್ಲಿ ಪಾಲ್ಗೊಳ್ತೀರಿ, ಎಲ್ಲ ಪಕ್ಷಾತೀತವಾಗಿ ಹಿಂದೂ ಯುವಕರು ಪೂರ್ವ ಸಭೆಯಲ್ಲಿ ನಾವು ನಿರ್ಧಾರ ಮಾಡ್ತೀವಿ, ಚರ್ಚೆ ಮಾಡ್ತೀವಿ. ಗಣೇಶನ ಉತ್ಸವಗಳಿಗೆ ಯಾವುದೇ ಷರತ್ತುಗಳು ನಾವು ವಿಧಿಸಿದ್ರೆ ಅನ್ವಯ ಆಗಲ್ಲ. ಹಿಂದೆ ನಮ್ಮ ಸರ್ಕಾರ ಇದ್ದಾಗಲೂ ಮಾಡಿದ್ದೀವಿ, ಯಾವ ಸರ್ಕಾರ ಇದ್ದರೂ ನಾವು ಉತ್ಸವ ಮಾಡದೆ ನೋಡಿ, ಒಂದು ಕಡೆ ಲಕ್ಷಾಂತರ ರೂಪಾಯಿ ಹಣವನ್ನು ವ್ಯಯಿಸಿ ಬಂಡವಾಳ ಹಾಕಿ DJಯನ್ನು ಖರೀದಿ ಮಾಡಿದ್ದಾರೆ ಮತ್ತು ಅದಕ್ಕೆ ಕೆಲವ್ರನ್ನ ಈ DJ ಕೆಲಸಗಾರ ಹುಡುಗರನ್ನ ನೇಮಕ ಮಾಡ್ಕೊಂಡಿರ್ತಾರೆ, ಅವರೊಂದು ರೀತಿಯಾಗಿ ಹಾಕರೆ ಬಂಡವಾಳ ಹೂಡಿದರೆ ಲಾಸ್ ಆಗುತ್ತೆ. ಇಷ್ಟೇ ಅದಷ್ಟೇ ಅಲ್ಲ, ನಮ್ಮ ಹಿಂದೂಗಳ ಪವಿತ್ರವಾದ ಭಾವನೆ ಧಕ್ಕೆ ತರ್ತಕ್ಕಂಥ ಕೆಲಸ ಈ ಸರ್ಕಾರ ಮಾಡ್ತಾ ಇದೆ. ನಾನು ಮೊನ್ನೆ ಜಿಲ್ಲಾಧಿಕಾರಿಯವರ ಪೊಲೀಸ್ ವರಿಷ್ಠಾಧಿಕಾರಿ ಮಾತುಗಳನ್ನು ಗಮನಿಸಿದ್ದೀನಿ. ಚರ್ಚೆ ಮಾಡೋಕ್ಕೆ ಅವಕಾಶನೇ ಕೊಟ್ಟಲ್ಲ, ಹೌದನ್ರಿ? ಹಾಂ, ಕೊಡಲ್ಲ ಕೊಡಲ್ಲ.
ಕೊಡಲ್ಲ ಕೊಡಲ್ಲ ಅಂತ ಡೈರೆಕ್ಟಾಗಿ ಹೇಳ್ತಾರೆ.
ಅರೆ ಕೇಳ್ತೀನಿ, ಎಷ್ಟು ವರ್ಷ ಇರ್ತೀರಿ ಜಿಲ್ಲಾಧಿಕಾರಿಗಳು ನೀವು ಈ ಜಿಲ್ಲೆಯಲ್ಲಿ?
15 ದಿನ.
SP ಅವರೇ, ನೀವು ಎಷ್ಟು ದಿವಸ ಇರ್ತೀರಿ? ಇದು ಪೊಲೀಸ್ ಸಾಮ್ರಾಜ್ಯ ಅಲ್ಲ, ನಮ್ಮ ದೇಶ ಹಿಂದೂ ರಾಷ್ಟ್ರ. ಹಿಂದೂ ರಾಷ್ಟ್ರದಲ್ಲಿ ಹಿಂದೂಗಳ ಹಬ್ಬಗಳನ್ನು ಷರತ್ತಾಕಿ ನಿಮ್ಗೆ ಯಾರು ಅಧಿಕಾರ ಕೊಟ್ಟರು? ನಾವು ಇವತ್ತು ಯುವಕರಿಗೆ ಕರೆ ಕೊಡ್ತೀವಿ, ಬನ್ನಿ ಸಹಸ್ರಾರು ಸಂಖ್ಯೆಯಲ್ಲಿ. ಅದು ಯಾರು ಉತ್ಸವದಲ್ಲಿ DJ, ಗಣೇಶನ ಉತ್ಸವದಲ್ಲಿ DJ ಹಾಕೋ ತಡೀತಾರೆ? ಅದು ಈ ಸರ್ಕಾರ ಪೊಲೀಸು ಅಧಿಕಾರಿ ಹೆಚ್ಚು, ಹಿಂದೂ ಧರ್ಮ ಹೆಚ್ಚು. ಅವತ್ತು ಸಂಕಲ್ಪ ಮಾಡೋಣ, ಸವಾಲನ್ನು ಸ್ವೀಕರಿಸ್ಬೇಕು ಈ ಪೊಲೀಸು. ನಾವು ಮಾಡೇ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ನಿಮ್ಮ ಷರತ್ತುಗಳಿಗೆ ನಾವು ಕ್ಯಾರೆ ಅನ್ನಲ್ಲ. 108 ಷರತ್ತುಗಳು ವಿಧಿಸಿ ಅಂದರೆ ಇವ್ರ ಉದ್ದೇಶ ಏನು? ಇವರು ಷರತ್ತುಗಳು ಹಾಕಿದ್ರೆ ನಾವು ಅನುಮತಿ ತಗೊಳೋದಕ್ಕೆ ಸಮಯ ಆಗುತ್ತೆ. ಅಂದರೆ ಇವರು ಷರತ್ತುಗಳಿಗೆ ನಾವು ಒಪ್ಪಿಗೆ ಕೊಟ್ಟರೆ ನಾವೇ ಹಿಂದೂಗಳಾಗಿರ್ಬೇಕು. ಈ ಕೇಸರಿಗೆ ಅಪಮಾನ ಆಗುತ್ತೆ. ಈ ಕೇಸರಿ ದೊಡ್ಡದು, ಪೊಲೀಸ್ ಸಾಮ್ರಾಜ್ಯ ದೊಡ್ಡದು, ಈ ಸರ್ಕಾರ ದೊಡ್ಡದು ಅಂತ ನಾವು ನೋಡೇ ಬಿಡ್ತೀವಿ. ನೋಡಿ, ಈ ಸರ್ಕಾರ ಒಂದು ಕಡೆ ಗಣೇಶನ ಉತ್ಸವಕ್ಕೆ ರೀತಿ ಅಡ್ಡಿ ಮಾಡ್ತದೆ. ಬಹುಶಃ ಧರ್ಮಸ್ಥಳ SIT ನಾವು ನೋಡಿದ್ದೀವಿ. ಎಡಪಂಥೀಯರ ಮಾತನ್ನು ಕೇಳಿ SIT ತನಿಖೆಗೆ ಆದೇಶ ಮಾಡಿದ್ರು. ನಾವು SIT ಮಾಡಿದಾಗ ಸ್ವಾಗತ ಮಾಡಿದ್ವಿ. ಆದರೆ ಯಾವ ಎಡಪಂಥೀಯರು, ಯಾವ ಯೂಟ್ಯೂಬರ್ಸು ಚಾನೆಲ್ನವರು ಅನಗತ್ಯವಾಗಿ ಸುಜಾತ ಭಟ್ ಮಗಳೇ ಇಲ್ಲ, ಅನನ್ಯ ಭಟ್ ಯಾವುದೋ ವಸಂತನ ಫೋಟೋ ತೋರಿಸಿ ಈ ಸರ್ಕಾರ ಯೋಗ್ಯತೆಗೆ ಗುಂಡಿ ಮುಚ್ಚಕ್ಕಾಗಲ್ಲ, ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಗುಂಡಿಗಳನ್ನ ತೆಗೆಸ್ತಾರಂದ್ರೆ ಈ ಸರ್ಕಾರ ಹಿಂದೂಗಳು ವಿರೋಧಿ ಸರ್ಕಾರ. ಈ ಸರ್ಕಾರಕ್ಕೆ ನಾವು ತಕ್ಕ ಪಾಠ ಕಲಿಸ್ಬೇಕಾಗುತ್ತೆ. ನಾವು ಯಾವುದೇ ಕಾರಣಕ್ಕೂ ಈ ಷರತ್ತುಗಳಿಗೆ ಒಪ್ಪಿಗೆ ಇಲ್ಲ. ಈ ಕೇವಲ davanagere ಜಿಲ್ಲೆಗೆ ಅಷ್ಟೇ ಅಲ್ಲ, ಇಡೀ ರಾಜ್ಯದಲ್ಲಿ ಹಿಂದೂಗಳ ಭಾವನೆಗಳು ಧಕ್ಕೆ ತರ್ತಕ್ಕಂಥ ಕೆಲಸ ಈ ಸರ್ಕಾರ ಮಾಡ್ತದೆ. ಅದಕ್ಕೋಸ್ಕರ ಶನಿವಾರ ನಾವು ಪೂರ್ವ ಸಭೆ ಕರಿತೀವಿ. ದೊಡ್ಡ ಸಂಖ್ಯೆಯಲ್ಲಿ ನಮ್ಮ ಹಿಂದೂ ಯುವಕರು ಪಾಲ್ಗೊಳ್ಬೇಕಂತೇಳಿ ವಿನಂತಿನ ಮಾಡ್ತೀನಿ. ಅಲ್ಲ, ಒಂದು ನಿಮಿಷ. ಸಕಲ ವಿಘ್ನಗಳ ನಿವಾರಕ ವಿಘ್ನೇಶ್ವರ ಅಂತ ನಾವೆಲ್ಲ ಭಕ್ತಿಯಿಂದ ಭಾವನೆಯಿಂದ ಪೂಜೆ ಮಾಡ್ತೀವಿ. ನೋಡಿ, ದೀಪಾವಳಿ, ಯುಗಾದಿ, ಗಣೇಶೋತ್ಸವ, ದಸರಾ ಇವೆಲ್ಲವೂ ನಮಗೆ ಪವಿತ್ರವಾದ ಹಬ್ಬಗಳು.
ಹಾಗಾಗಿ ಈಗ ಆಷಾಢ ಮಾಸ ಅಂತ ಯಾಕೆ ಬರುತ್ತೆ, ಅಮಾವಾಸ್ಯೆ ಅಂತ ಯಾಕೆ ಬರುತ್ತೆ, ಹುಣ್ಣಿಮೆ ಅಂತ ಯಾಕೆ ಬರುತ್ತೆ, ಯಾವ್ಯಾವ ಕಾಲ ಕಾಲಕ್ಕೆ ಹಬ್ಬಗಳಾಗಬೇಕು, ಗಣೇಶೋತ್ಸವ ಯಾವ ಸಂದರ್ಭದಲ್ಲಿ ಆಗಬೇಕು, ಇವೆಲ್ಲವೂ ನಮ್ಮ ಹಿಂದೂಗಳ ಒಂದು ಸಂಪ್ರದಾಯ. ಈ ಸಂಪ್ರದಾಯವನ್ನು ಮುರಿದ ಹೊರಟದ ಈ ಸರ್ಕಾರ, ಈ ಪೊಲೀಸು, ನಾವೇ ಯಾವುದಕ್ಕೂ ಇವ್ರ ಷರತ್ತುಗಳಿಗೆ ಮಣಿಯಲ್ಲ, ನಾವು ಮಾಡೇ ಮಾಡ್ತೀವಿ ಅಂತ ಸರ್ಕಾರಕ್ಕೆ ಮತ್ತು ಜಿಲ್ಲಾಡಳಿತಕ್ಕೆ ಎಚ್ಚರಿಕೆಯನ್ನು ಕೊಡ್ತಾರೆ. ಹಿಂಗೆ ಕೇಳಿದ್ದಿಲ್ಲ ಸಂಜೆ.
ಅವ್ರು ಹೇಳೋದೇನು DC ಅವರು.